ಟ್ಯಾಕ್ಸ್ಗಳು ಜಾಸ್ತಿ ಆಗ್ತಾ ಇತ್ತು, GST ಎಲ್ಲ ಜಾಸ್ತಿ ಆಗ್ತಾ ಇತ್ತು ತಾನೇ, ನಿಮಗೆಲ್ಲ ಅದು ಹೊರೆ ಆಗ್ತಾ ಇತ್ತು. ಫ್ರೀ ಎಂಥದ್ದು ಗ್ಯಾಸ್ ಸಿಲಿಂಡ್ರ್ ಕೊಟ್ಟಿದ್ರು ಮುಂಚೆ. ಆ ಗ್ಯಾಸ್ ಸಿಲಿಂಡ್ರ್ ಫ್ರೀ ಹೋಗಿ ಕೊನೆಗೆ ಮುಂದೆ 1110 ರೂಪಾಯಿ, ಈಗ 100 ಎಷ್ಟು ಆಗೈತೆ ಗೊತ್ತಿಲ್ಲ ಇವಾಗೆಲ್ಲ. ಇವಾಗ ಆಗಲ್ಲ, ಅದೆಲ್ಲ ಭಾಳ ಕಷ್ಟ ಆಗ್ತದೆ. ನೀನು ಯಾವಾಗಾರ ಒಲೆ ಹಚ್ಚಿದ್ದೇನಾ? ಹಾಂ, ಹೌದಾ? ಏನು ಮಾಡ್ತಾರ? ಏನೋ ಮಾಡಿದ್ರಂತ ಬಜೆಟಲ್ಲಿ. ಈ ಗೃಹಜ್ಯೋತಿ ನಾನು ಹೇಳಲೇಬೇಕಾಗುತ್ತೆ ಅನಿವಾರ್ಯವಾಗಿ. ಇನ್ನು 2 ತಿಂಗಳ 3 ತಿಂಗಳ ಗೃಹಲಕ್ಷ್ಮಿನ ನಾನೇನಂದೆ, ಅಡ್ಜಸ್ಟ್ ಮಾಡಿ ಕೇಳ್ರಿ. ಎರಡು ಗೃಹಲಕ್ಷ್ಮಿ ಗೃಹಜ್ಯೋತಿ ಎಲ್ಲ ನೀವೇ. ಮನೆ ಬೆಳಕಾಗಬೇಕು ಅಂದ್ರೂ ನೀವೇ, ಹಣ ನಾವೇನಾದ್ರು ಇಸ್ಕೋಬೇಕು ಅಂದರೆ ಎಲ್ಲ ನಿಮ್ಮ ಹತ್ರನೇ ಬರ್ಬೇಕು ಗಂಡಸರೆಲ್ಲ. ಈಗ ಆ ಟೈಪ್ ಮಾಡಿಟ್ಟಾರೆ ಈಗ. ಅದು ಭಾಳ ಒಳ್ಳೆ ರೀತಿಯಲ್ಲಿ. ಯಾಕೆಂದರೆ ಇವತ್ತು ನೀವೆಲ್ಲರೂ ಸ್ವಲ್ಪ ಒಂದು 2-3 ವರ್ಷದ ಹಿಂದೆ ನೀವು ಸ್ವಲ್ಪ ನಿಮ್ಮ ಯೋಚನೆ ಮಾಡಿಕೊಂಡ್ರೆ ನಿಮಗೆಲ್ಲ ಸಹಕಾರ ಆಗಿದೆ. ತುಂಬ ಜನರು ಟೀಕಾ ಟಿಪ್ಪಣಿ ಮಾಡಿದ್ರು ಅದ್ರ ಬಗ್ಗೆ ಎಲ್ಲ. ತಕ್ಕಂಥದ್ದು ಯಾವುದೇ ಶೋಕಿಗೆ ಕೊಟ್ಟಿಲ್ಲ. ಅದನ್ನು ನಿಮ್ಮ ಕುಟುಂಬದಲ್ಲಿ ನಿಮಗೆ ಕಷ್ಟ ಇದೆ, ಅದು ಯಾವುದೇ ಥರದ ಕಷ್ಟ ಇರ್ಬೋದು. ಒಂದು ಕುಟುಂಬ ಅಂದಾಗ ಬೇಕಾದಷ್ಟು ಕಷ್ಟ ಇರ್ತದೆ. ಎಲ್ಲ ಕುಟುಂಬದಲ್ಲೂ ಕೂಡ ಸುಖವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಆ ಸಮಸ್ಯೆ ಪರಿಹಾರ ಆದಮೇಲೆ ಇನ್ನೊಂದು ಆಸೆ ಇರ್ತದೆ ಕುಟುಂಬದಲ್ಲಿ. ಅದೆಲ್ಲದೂ ಕೂಡ ಪೂರೈಸ್ತಕ್ಕಂಥ ಒಂದು ಕೆಲಸವನ್ನು ಸರ್ಕಾರದ ಕೆಲಸ ಆಗ್ತವೆ. ಗೃಹಜ್ಯೋತಿನೂ ಅಷ್ಟೇ, ಇವಾಗೆಲ್ಲ ಬಿಲ್ ಕಟ್ಟಲ್ಲ ನೀವು. ಗೃಹಲಕ್ಷ್ಮಿ ಹಣ 2000 ರೂಪಾಯಿ ಕೊಡ್ತಕ್ಕಂಥದ್ದು, ಶಕ್ತಿ ಯೋಜನೆಯಲ್ಲಿ ವೆಹಿಕಲಲ್ಲಿ ಎಲ್ಲ ಓಡಾಡೋದು ಮುಂಚೆ ಎಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇವಾಗೆಲ್ಲ ನೀವು ಹೊರಗಡೆ ಬರ್ತಾಯಿದ್ರು, ನೀವು ಬರಬೇಕು. ಆಮೇಲೆ ನೀವು ಏನೋ ದುಡ್ಡೇನು ಕೂಡ್ಸಲ್ಲ, ಕೂಡ್ಸಿಟ್ಕೊಳ್ಳಲ್ಲ, ಕೂಡಿಸಿ ಏನಾದ್ರು ಒಂದು ನಿಮ್ಮ ಸಹಕಾರಕ್ಕೆ ಇಲ್ಲಾಂದರೆ ಯಾವುದಾದ್ರೂ ಒಂದು ವ್ಯವಸ್ಥೆಗೆ ಸಹಕಾರ ಮಾಡ್ತಕ್ಕಂಥ ವ್ಯವಸ್ಥೆನೇ ಇದೆ. ಇಡೀ ರಾಜ್ಯದಲ್ಲಿ ನಾನು ಎಲ್ಲೇ ಹೋದ್ರು ಈ ಮಾತನ್ನು ಹೇಳ್ತೀನಿ, ಎಲ್ಲರೂ ಕೂಡ ನೀವೆಲ್ಲರೂ ಕೂಡ ಪ್ರಶಂಸೆ ಮಾಡ್ತೀರಿ ಸರ್ಕಾರದ ಈ ನಡೆಗೆ. ಆಮೇಲೆ ಈ ಕಾರ್ಯಕ್ರಮ ಮಾಡಿರೋದು ನಿಮಗೆಲ್ಲ ಗೊತ್ತೈತ ಯಾರು ಅಂತ? ಯಾರಾದರೂ ಹೇಳ್ತೀರಾ? ಸಿದ್ದರಾಮಯ್ಯವ್ರು ಮಾಡಿದರು.